ನಿನ್ನೆ ರಾತ್ರಿ ನಡೆದಂಥ ತಮಿಳುನಾಡಲ್ಲಿ ನಡೆದಂಥ ದುರಂತ ನಿಜವಾಗ್ಲೂ ನಮಗೆಲ್ಲರೂ ಕೂಡ ಬಹಳ ದುಃಖವನ್ನು ತಂದಿದೆ. ಪಾಪ ಅಮಾಯಕರು, ಯುವಕರು, ತಾಯಂದಿರು, ಮಕ್ಕಳು ಎಲ್ಲರೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮೃತಪಟ್ಟಿದ್ದು ನಮ್ಮೆಲ್ಲರೂ ಕೂಡ ನೋವುಂಟು ಮಾಡಿದೆ. ಕರ್ನಾಟಕ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಆ ಎಲ್ಲ ದುಃಖದ ಕುಟುಂಬದ ಜೊತೆಯಲ್ಲಿ ನಾವು ಕೂಡ ಇದ್ದೇವೆ. ಎಲ್ಲ ರಾಜಕೀಯ ಪಕ್ಷದವರು ಕೂಡ ಇದೊಂದು ದೊಡ್ಡ ಪಾಠ. ನಾವೆಲ್ಲ ಎಚ್ಚರಿಕೆಯಿಂದ ಈ ಸಂದರ್ಭದಲ್ಲಿ ಇರಬೇಕು, ಗಮನದಲ್ಲಿಟ್ಕೊಂಡು ಕೆಲಸ ಮಾಡಬೇಕು. ಸೊ ಇಡೀ ದೇಶನೇ ಇವತ್ತು ದಿಗ್ಭ್ರಮೆ ಆಗಿದೆ. ಅವರೆಲ್ಲ ಕುಟುಂಬಕ್ಕೆ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಎಲ್ಲ ನೊಂದಂಥವರ ಜೊತೆಯಲ್ಲಿ ನಾವೆಲ್ಲ ಇರೋಣ. ಇಷ್ಟು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ನಮ್ಮಲ್ಲಿ ಜನಸಂದಣಿ ನಿಯಂತ್ರಣ
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಎಲ್ಲ ತರಬೇಕು
ನಾವು ಇದನ್ನಾಗಲೇ ತಂದಿದ್ದೀವಿ. ನಾನೇ ಫಸ್ಟು ಇದನ್ನು ಮೂವ್ ಮಾಡಿದ್ದೆ. ನಮ್ಮ ಎಚ್ ಕೆ ಪಾಟೀಲ್ರಿಗೆ ನಮ್ಮ ಸರ್ಕಾರ ಗಮನ ಸೆಳೆದು ಇದ್ರ ಬಗ್ಗೆ ನಾವೀಗಾಗಲೇ ಯಾವ ರೀತಿ ಮುಂದುವರಿಬೇಕು ಅದಕ್ಕೆಲ್ಲ ನಾವು ಮುಂದುವರಿತಾ ಇದ್ದೀವಿ. ಯಾಕೆಂದರೆ ಇದು ಎಲ್ಲ ಕಡೆ ಕೂಡ ಮುಂದಕ್ಕಿಂತ ತೊಂದರೆಗಳಾಗಬಾರ್ದು ಅನ್ನೋ ದೃಷ್ಟಿಯಿಂದ ನಮ್ಮಲ್ಲಿ ಯಾವಾಗ ಸ್ಟೇಡಿಯಮಲ್ಲಿ ಆಯಿತು, ಅದಾದಮೇಲೆ ನಾವು ಎಚ್ಚರಿಕೆಯನ್ನು ವಹಿಸಿದ್ದೇವೆ.
ಸರ್,
ಸರಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಫ್ಲಡ್ ಆಗಿದೆ ಸರ್, ಸಿಕ್ಕಾಪಟ್ಟೆ ಮಳೆ ಆಗ್ತಿದೆ, ಮಹಾರಾಷ್ಟ್ರ ನೀರು ಜಾಸ್ತಿ.
ವಿಪರೀತ ಮಳೆ ಆಗ್ತಾ ಇದೆ ಸರ್.
ಅದು ಗೊತ್ತಿದೆ, ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳೆಲ್ಲ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ತಿಳಿಸಿದ್ದಾರೆ. ಮಹಾರಾಷ್ಟ್ರದಿಂದ ವಿಪರೀತ ನೀರು ಬರ್ತಾ ಇದೆ. ಫಸ್ಟ್ ಟೈಮು ನ್ಯಾಷನಲ್ ಹೈವೇ ಕೂಡ ಅದನ್ನು ಮುಚ್ಚಬೇಕಾದಂಥ ಅನಿವಾರ್ಯತೆ ಬಂದಿದೆ. ಸಾರ್ವಜನಿಕರು ಕೂಡ ಈ ಪ್ರಕೃತಿಯ ನಿಯಮ ಇದು, ನಾವೇನು ಮಾಡೋಕ್ಕಾಗಲ್ಲ. ಬಟ್ ಜನರ ರಕ್ಷಣೆ ಮಾಡಲಿಕ್ಕೆ, ಜನರಿಗೆ ನಾವು ಕಾಪಾಡಲಿಕ್ಕೆ, ಯಾರಿಗೂ ತೊಂದರೆ ಆಗದಂಗೆ ಏನು ಸಹಕಾರ ಕೊಡಬೇಕು, ಇಡೀ ನಮ್ಮ ಸರ್ಕಾರದ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಸಾರ್ವಜನಿಕರು ಕೂಡ ಸಹಕಾರವನ್ನು ಕೊಡಬೇಕು ಅಂತೇಳಿ ನಾವು ವಿನಂತಿಯನ್ನು ಮಾಡಿದ್ದೇವೆ.
ಸರ್, ಸಿಎಂ ನೀನೆ ಸಿಎಂ ಅವರು ಸಿಟಿ ರೌಂಡ್ಸ್ ಮಾಡಿದ್ದಾರೆ ಸರ್, ಸಾಕಷ್ಟು ಕಡೆ ಮಾನಿಟರ್ ಮಾಡಿದ್ದಾರೆ.
ಹೌದು, ಅವರು ಬ ನನಗೂ ನಾನು ಜೊತೆಲೇ ಇರಬೇಕಾಗಿತ್ತು. ನಾನು ಮೊದಲೇ ಜಿ ಬಿ ಎ ಸ್ವಲ್ಪ ಸಣ್ಣ ಇದಿತ್ತು ಮತ್ತು ಗ್ಯಾರಂಟಿ ಸಮಿತಿದು ನನಗೊಂದು ಮೀಟಿಂಗ್ ಇತ್ತು. ಸೊ ಅವ್ರಿಗೆಲ್ಲ ಟ್ರೈನಿಂಗ್ ಕೊಡಬೇಕಾಯಿತು, ನಮ್ಮವ್ರಿಗೆಲ್ಲ ಮೊದಲೇ ಫಿಕ್ಸ್ ಆಗಿತ್ತು. ಸೊ ಅದಕ್ಕೆ ನಾನು ಬರೋದು ಸ್ವಲ್ಪ ತಡ ಆಯಿತು. ಅದಾದಮೇಲೆ ಮಧ್ಯ ನಿಮ್ಮದೊಂದು ಅವಾರ್ಡ್ ಫಂಕ್ಷನ್ ಒಪ್ಕೊಬಿಟ್ಟಿದ್ದೆ ನಾನು. ಸೊ ಅದರಿಂದ ಚೀಫ್ ಮಿನಿಸ್ಟರ್ಗೆ ಸ್ವಲ್ಪ ತಡ ಆಗ್ತದೆ ಅಂತ ತಿಳಿಸಿದೆ.
ಸಮೀಕ್ಷೆ ಮಾಡ್ತಾ ಇರೋದು ಗ್ಯಾರಂಟಿ ಕತ್ರಿ ಹಾಕೋದಿಕ್ಕೆ ಸರ್ಕಾರ ಪಾಪ ಇದೆ ಅಂತ ಆರೋಪ ಮಾಡಿದ್ದಾರೆ ಸರ್.
ಯಾರಿಗಿಲ್ಲ ಗ್ಯಾರಂಟಿನ ಯಾರು ನಿಲ್ಸಕ್ಕಾಗಲ್ಲ, ಹಿಂದೇನೂ ನಿಲ್ಸಕ್ಕಾಗಲ್ಲ, ಹಿಂದೂ ನಿಲ್ಸಕ್ಕಾಗಲ್ಲ, ಮುಂದೆನೂ ನಿಲ್ಸಕ್ಕಾಗಲ್ಲ. ಯಾವ ಸರ್ಕಾರಕ್ಕಲ್ಲೂ ಗ್ಯಾರಂಟಿಯಿಂದನೇ ಬದುಕು. ಕಾಂಗ್ರೆಸ್ ಗ್ಯಾರಂಟಿ ದೇಶಕ್ಕೆ ಒಂದು ಗ್ಯಾರಂಟಿ.
ಸರ್ ಇನ್ನೊಂದು ಸರ್, ಕಾಂಟ್ರಾಕ್ಟ್
ಸರ್, ನಿಗದಿತ ಅವಧಿ ಒಳಗಡೆ ಗುಂಡಿಗಳು ಮುಚ್ಚಿಸ್ತೀರಾ ಸರ್?
ನೋಡಪ್ಪ, ನೀನು ಎಷ್ಟೇ ಮಾಡಿದ್ರು ಗುಂಡಿ ಇದ್ದೇ ಇರ್ತದೆ. ಗುಂಡಿ ಗಾಡಿಗಳು ಎಷ್ಟು ದಟ್ಟಣೆ ಇರ್ತದೋ, ಲಾರಿಗಳೆಲ್ಲ ಎಷ್ಟು ಜಾಸ್ತಿ ದಟ್ಟಣೆ ಇರ್ತದೋ, ಗುಂಡಿಗಳು ನೀವು ಏನು ಹಿಡಿದ್ರು ನಾವು ಕಂಪ್ಲೀಟ್ ಇಡೀ ಬೆಂಗಳೂರಿನ ವೈಟ್ ಟಾಪಿಂಗ್ ರೋಡ್ ಮಾಡೋ ಗಂಟ ಗುಂಡಿ ಇದ್ದೇ ಇರ್ತದೆ. ನಾವೆಷ್ಟೇ ದಪ್ಪ ಮಾಡಿದ್ರು. ಹಾಂ, ಬೇಕಾದ್ರೆ ನಿಮಗೆ ಎಲ್ಲ ರಾಜ್ಯದ ಎಲ್ಲ ಸಿಟಿಗಳದ್ದು ಕೂಡ ನೀವೇ ನಿಮ್ಮ ಮಾಧ್ಯಮಕ್ಕೆ ಹೇಳ್ಬಿಟ್ಟು ತರ್ಸ್ಕೊಳ್ಳಿ, ಹೇಳ್ತಾರೆ. ನಾವು ಎಲ್ಲ ನಮ್ಮ ಕೈಲಿ ಏನು ಮಾಡಬೇಕು, ನಾನು ಮುಂಚಿತವಾಗಿ ಪ್ಲಾನ್ ಆಫ್ ಆ್ಯಕ್ಷನ್ ತಗೊಂಡು ಕಮಿಟ್ಮೆಂಟ್ ಮಾಡಿಕೊಂಡು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇ ಮೀಟಿಂಗ್ ಮಾಡಿ ಡೆಡ್ಲೈನ್ ಫಿಕ್ಸ್ ಮಾಡಿದ್ದೀವಿ. ತೊಂದರೆ ಆದರೂ ಕೂಡ ನಾವು ಇದಕ್ಕೆ ನಿಮಗೆ ಶಿಕ್ಷೆ ಮಾಡ್ತೀವಿ ಅಂತ ಕೇಳಿದ್ದೇವೆ. ನಾವು ಪರ್ಸನಲ್ ವಿಸಿಟ್ ಮಾಡ್ತೇವೆ. ನಾನು ಕಂಟಿನ್ಯೂಸ್ ಆಗಿ ಎಲ್ಲ ಐದು ಕಾರ್ಪೊರೇಷನ್ನು ಮಾನಿಟರ್ ಮಾಡೋಂಥ ಕೆಲಸ ನಾನು ಮಾಡ್ತೀನಿ.
ಸರ್ ಕಾಂಟ್ರಾಕ್ಟರ್ಸ್ ಬಾಕಿ ಬಿಲ್ ಇದೆ ಅನ್ನೋ ಕಾರಣಕ್ಕೆ ಪತ್ರ ಬರೆದಿದ್ದಾರೆ.
ಅವೆಲ್ಲ ರಾಜಕೀಯ ಮಾಡ್ತಾವ್ರು ನಡಿಯಪ್ಪ ಅವರು.
ಮೂರ್ನಾಲ್ಕು ವರ್ಷದಿಂದ ಮೂರ್ನಾಲ್ಕು ವರ್ಷದಿಂದ
ಸರ್, ಕೊನೆಯದಾಗಿ ನಿಮ್ಮನ್ನು ಭೇಟಿ ಮಾಡಿದ್ರು, ಎಲ್ಲ ಸಮಸ್ಯೆ
ನಾ
ಬಾಕಿ.
ಬಗೆಹರಿದೈತೆ ಅಂತ ಹೇಳಿದ್ರು.
ಯಾರು ನಾ ಭೇಟಿ ಮಾಡಿದರೆ ನಾವು ಕೊಡ್ತಾ ಇದ್ದೀವಿ. ನಮ್ಮ ಕೈಲಿ ಎಷ್ಟೆಷ್ಟು ದುಡ್ಡು ಬರ್ತಾ ಇದೆ ಅಷ್ಟು ದುಡ್ಡು ನಾವು ಕೊಡ್ತಾ ಇರ್ತೀವಿ. ಹಂಗಂತ ಒಂದೇ ಸತಿ ಮೊದಲೆಲ್ಲ ಇಲ್ಲದೆ ಹೋದ್ ಬಿಟ್ಟೆಲ್ಲ ಬಿ ಜೆ ಪಿ ಬಿಲ್ಲೆಲ್ಲ ಈಗೆಲ್ಲ ನಾವು ಮುಗಿಸಿದೀವಿ. ಬಿ ಜೆ ಪಿ ಸರ್ಕಾರದಲ್ಲಿ ಇಷ್ಟ ಬಂದಂಗೆ ಕೆಲಸಗಳೆಲ್ಲ ಕೊಟ್ಬಿಟ್ಟಿದ್ರು, ಹಣ ಇಲ್ಲದೆ ಹೋದ್ರು ಕೆಲಸಗಳೆಲ್ಲ ಕೊಟ್ಟಿದ್ರು. ಸೊ ಅದನ್ನೆಲ್ಲ ಅವ್ರಿಗೆ ನಾವು ಎಷ್ಟೋ ಮುಗಿಸಿದೀವಿ. ಅದಕ್ಕೆ ಅವರು ಸಂತೋಷ ವ್ಯಕ್ತಪಡಿಸಿದ್ದಾರೆ ನನ್ನ ಹತ್ರ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.